ಇದು ನಮಗನ್ನಿಸುವುದು ಸರ್ಕಾರದ ಬಹಳ ಅನಪೇಕ್ಷಿತವಾಗಿರತಕ್ಕಂಥ ವಿಚಾರ ಇದು. ಯಾಕೆ ಅಂತಂದ್ರೆ ಇಲ್ಲಿಯ ನಾಯಕರಿಗೆ ಧರ್ಮ ಸಾಪೇಕ್ಷ ನಿರಪೇಕ್ಷ ಇದರ ಬಗ್ಗೆ ಅವರಿಗೆ ಅರಿವಿಲ್ಲ ಅಂತ ಅನ್ನಿಸ್ತದೆ. ಅವರ ಮನೆಯಲ್ಲೂ ಬಹುಶಃ ಅದನ್ನು ಅವರು ಆಚರಿಸ್ತಾರೆ ಇಲ್ವೋ ಗೊತ್ತಿಲ್ಲ. ನಮ್ಮಲ್ಲಿ ಭಗವದ್ಧ್ವಜಕ್ಕೆ ವಿಶೇಷವಾಗಿರ್ತಕ್ಕಂಥ ಗೌರವ ಇದೆ, ಅದು ಧರ್ಮದಂಡ ಅಂತ, ಅರ್ಥಾತ್ ಧರ್ಮಧ್ವಜ. ಈಗ ಅಲ್ಲಿರುವಂತಹ ಜಿಲ್ಲಾಧಿಕಾರಿಗಳು ಸರ್ಕಾರದ ಒಂದು ಭಾಗ ಆಗಿರ್ಬೋದು, ಆದರೆ ಅವರಿಗೆ ಅವರದಾದ ಕೆಲವು ಕರ್ತವ್ಯಗಳೆಲ್ಲ ಅವರು ಭಾಗವಹಿಸಬೇಕು. ಅದನ್ನೇ ನಿರ್ಬಂಧಿಸುವುದು ಸರ್ಕಾರದ ಕರ್ತವ್ಯ ಅಲ್ಲ ಅಂತ ಕಂಡ ಕಂಡತುಂಡವಾಗಿ ಹೇಳ್ತೇವೆ. ಅದನ್ನೆಲ್ಲ ನಿರ್ಮ ನಿರ್ಬಂಧಿಸಬಾರದು. ಈಗ ನೋಡಿ, ನಮ್ಮ ಧಾರ್ಮಿಕ ವ್ಯವಸ್ಥೆಯ ಒಳಗೆ ಒಬ್ಬ ಅನ್ಯ ಮತೀಯ ಅಧಿಕಾರಿಯನ್ನ ತರ್ತಾರೆ, ಅದಕ್ಕೂ ಇವರು ಸಮರ್ಥನೆ ಮಾಡ್ತಾರೆ. ಅಂಥವರಲ್ಲಿ ಎಂತ ಹೇಳಬಹುದು, ಏನು ಮಾತಾಡ್ಬೋದು ಅಂಥವರಿಗೆ? ಅವರೇ ತಿದ್ದಿಕೊಳ್ಬೇಕು ಅವರ ಬುದ್ಧಿಯನ್ನ. ನಮ್ಮಿಂದ ತಿದ್ದಿಕೊಳ್ಳಿ ತಿದ್ದಿಸ್ಲಿಕ್ಕಾಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಅಂದ್ರೆ ಈಗ ಅಲ್ಲಿ.
ಗಮನಕ್ಕೆ ಹಿಂದೊಮ್ಮೆ ಅನ್ಯಮತೀಯ ಜಿಲ್ಲಾಧಿಕಾರಿಗಳೊಬ್ಬರು ಬಂದಾಗ ಅವರು ಅವರು ಅವರ ಧಾರ್ಮಿಕ ಕೇಂದ್ರಕ್ಕೆ ಹೋಗ್ತಾರೆ. ಸರ್ಕಾರ ತಡೆಯತ್ತ ಅದನ್ನ? ಈ ಹಿಂದೆ ತಡೆದಿದ್ದ ಸರ್ಕಾರ. ಈಗ ಯಾಕೆ ಈ ರೀತಿಯ ಅವಹೇಳನಗಳನ್ನ ಮಾಡಿ ಅವರ ಪದವಿಯ ಮೇಲೆ ಸುಮ್ಮನೆ ಇಲ್ಲದಿದ್ರೆ ಕಪ್ಪು ಚುಕ್ಕೆ ಮಾಡಿ ಅವರನ್ನ ನೀವು ಅಧಿಕಾರಿಗಳಲ್ಲ ಅಂತ ಈ ಈ ತರಹ ಒತ್ತಿ ಹೆಬ್ಬೆಟ್ಟು ಮಾಡುವ ಅವಶ್ಯಕತೆ ಸರ್ಕಾರಕ್ಕೆ ಏನಿದೆ? ಯಾಕೆ ಬೇಕು? ಅಲ್ಲಿ ಪರ್ಯಾಯ ಅದ್ದೂರಿಯಾಗಿ ನಡೆದಿದೆ, ಎಲ್ಲೂ ಸಮಸ್ಯೆಗಳಿಲ್ಲ. ಮತ್ತೆ ಈ ಸಮಸ್ಯೆ ಹಾಗಿದ್ರೆ ಇವರಿಗೆ ಸಮಸ್ಯೆ ಮಾಡ್ಬೇಕನ್ನುವ ಹುನ್ನಾರ ಅಂತ ಅನ್ನಿಸ್ತದೆ. ಮಾಡಬಾರ್ದು ಅದನ್ನ, ಸರ್ಕಾರವಾಗಿ ಮಾಡಬಾರ್ದು. ಒಬ್ಬ ಸರ್ಕಾರದ ಪ್ರತಿನಿಧಿ ಅಥವಾ ಸರ್ಕಾರದ ಒಬ್ಬ ಅಧಿಕಾರಿ ಅವರು ಸಾಮೂಹಿಕವಾಗಿ ನೋಡಿ, ಇಲ್ಲಿ ಜೋಶ್ ಇರತ್ತಲ್ಲ, ಎಲ್ಲೂ ಒಂದು ಎಲ್ಲರೂ ಸೇರಿಕೊಂಡು ಅಲ್ಲೊಂದು ಜೋಶ್ ಇರತ್ತೆ. ಅಧಿಕಾರಿಗಳೇ, ಹಿಂದಿನ ಕಮಿಷನರೇ ಆ ನೃತ್ಯಕ್ಕೊಂದು ಹೆಜ್ಜೆ ಹಾಕಿದ್ದಾರೆ, ಅದನ್ನೆಲ್ಲ ಯಾಕೆ ಇವರು ತಪ್ಪು ಅಂತ ಭಾವಿಸುವುದು? ಅಲ್ಲಿ ಜಾತಿಯನ್ನು ತರಬಾರದು ಅಂತ ಹೇಳೋದು ನಾವು. ಅಲ್ಲಿ ಯಾವುದು ಜಾತಿ ಬರಬಾರದು, ಧರ್ಮನೂ ಬರಬಾರದು. ಅದು ಒಂದು. ಈಗ ನೋಡಿ, ಅಲ್ಲಿ ಅನ್ಯ ಜಾತಿಯವರು ಇದು ತರ್ತಾರೆ, ಯಾವುದು ತರಕಾರಿ ಕಾಯಿ ಪಲ್ಯಗಳನ್ನೆಲ್ಲ ಹೊತ್ತುಕೊಂಡು ತರ್ತಾರೆ. ಇಲ್ಲ, ಇದು ನಿಮ್ಮದು, ನಮ್ಮದಕ್ಕೆ ಸಂಬಂಧ ಇಲ್ಲ ಅಂತ ಅಲ್ಲಿ ಪರ್ಯಾಯದವರು ಹೊರಗಿಟ್ಟಿದ್ದಾರ? ಯಾಕೆ ಇವರು ಅದನ್ನ ಧರ್ಮಕ್ಕೆ ಜೋಡಿಸ್ತಾರೆ? ಅಲ್ಲಿ ಎಲ್ಲರೂ ಬಂದು ಊಟ ಮಾಡ್ತಾರೆ. ಮೊನ್ನೆ ನಾವು ಹೋಗುವಾಗ, ಪರ್ಯಾಯದ ಮಾರನೇ ದಿವಸ ನಾವು ಹೋಗುವಾಗ ಗುಲ್ಬರ್ಗದಿಂದ ಒಂದು ಸಮುದಾಯ ಬಂದಿದೆ. ನಾವದನ್ನ ಈ ರೀತಿ ವ್ಯಕ್ತಪಡಿಸುವುದು ತಪ್ಪು ಅಂತ ಭಾವಿಸಿಕೊಂಡು ಮಾತಾಡೋದು ನಾವು. ಅವರು ಊಟ ಚಂದ ಊಟ ಮಾಡಿ ನಮ್ಮಲ್ಲಿ ಮಾತಾಡ್ತಾರೆ ಅವರು. ಹಾಗಾಗಿ ಅಲ್ಲೆಲ್ಲೂ ಕೂಡ ಆ ಜಾತಿಯ ಭಾವ ಬಂದಿಲ್ಲ, ಬರಬಾರ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.